ಇಪ್ಪತ್ತ್ ಮೂರಂದ ಮುಂದೆ ಇಪ್ಪತ್ತೆಂಟರೊಳಗ ಅವ್ನ ಮನಿ ಹಚ್ಚ ಪೂರ್ಣ ಪ್ರಮಾಣ ಹಚ್ಚುನ. ಬರೀ ಕೆಡಿ ಹೊಟ್ಟೆ ಅಲ್ಲ, ಕೆಡಿ ಹೊಟ್ಟೆ ಅಲ್ಲ, ಎಲ್ಲಾ ಸಂಸ್ಥೆ ಖಾಲಿ ಮಾಡಿ ಅವ್ನ ಮತ್ತೇನ್ ಕಪ್ಪು ಕಸ ಕಸ ಹೋಗಾರ್ ಫ್ಯಾಕ್ಟ್ರಿ.
ಸಿದ್ದರಾಮಯ್ಯ ಸಾಹೇಬರಿಗೆ ಒಂದು ಭಾಷೆ ಕೊಡ್ತೀನಿ. ಕಾಗವಾಡ, ಅಥಣಿ, ಕುಡಚಿ ಇವರಿಬ್ಬರನ್ನು ಎರಡೂ ಹೆಗಲ ಮ್ಯಾಗ ಕುಣಿಸ್ಕೊಂಡು ವಿಧಾನಸಭಾ ಕಟ್ಟಿ ಹತ್ತುವಂತ ಕೆಲಸ ನಾನು ಮಾಡ್ತೀನಿ.
Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. Garddi Gammath page follower ಆಗ್ರಿ, ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಆಗ್ರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. ಒಟ್ಟಾರೆ ಇತ್ತೀಚೆಗೆ ನಾನು ವಾಟ್ಸಪ್ದಾಗ ಯಾವುದೇ ನಮ್ಮ ವೀಕ್ಷಕರಿಗೆ ನಾನು ವಾಹಿನಿ ಕಳ್ಸತ್ತಿಲ್ಲ. ಯಾಕಂದ್ರೆ Garddi Gammath ಪೇಜಿಗೆ ನೀವು ಫಾಲೋ ಆದ್ರೆ ಅಂದ್ರೆ ಎಲ್ಲ ಬರ್ತಾವೆ, ಯೂಟ್ಯೂಬ್ಗೂ ಬರ್ತಾವೆ. ವಾಟ್ಸಪ್ದಾಗ ನಾವು ಮ್ಯಾಕ್ಸಿಮಮ್ ಕಡಿಮೆ ಮಾಡಿದೆವು. ನಮ್ಮ ವಾಹಿನಿ ನೋಡ್ಬೇಕಂದ್ರೆ Garddi Gammath page follower ಆದ್ರೆ ಎಲ್ಲ ಸಿಗ್ತಾವೆ, ಯೂಟ್ಯೂಬ್ದಾಗೂ ಸಿಗ್ತಾವೆ. ಯಾಕೋ ಒಂದು ವಾರದಿಂದ ಅಥಣಿ ಬಗ್ಗೆ ನಮ್ಮ ಮಾಧ್ಯಮ ಕ್ಷೇತ್ರದವರ ಭಾಳಷ್ಟು ಇಂಟ್ರೆಸ್ಟ್ ತೋರ್ಸತ್ತಾರ. ಅಥಣಿ, ಕಾಗವಾಡ ಆತು, ಕುಡಚಿ ಬಗ್ಗೆ ಬೆಳಗಾವಿ ಜಿಲ್ಲೆಯ ಎಲೆಕ್ಟ್ರಾನಿಕ್ ಮಾಧ್ಯಮದವ್ರು ಭಾಳ ಅಂದ್ರೆ ಭಾಳ ಇಂಟ್ರೆಸ್ಟ್ ತೋರ್ಸತ್ತಾರ. ಅದು ಯಾಕೋ ಏನೋ ನನಗಂತೂ ಗೊತ್ತಾಗತ್ತ. ಅದು ಮುಂದಿನ ಸಲ ಅಲ್ಲಿ ಹಂಗಾಗ್ತೈತಿ ಹಿಂಗಾಗ್ತೈತಿ, ಕಾಗವಾಡ ಮತ್ತು ಅಥಣಿ, ಕುಡಚಿ ಮೂರು ಕ್ಷೇತ್ರಗಳ ಇದಾಗ್ತೈತಿ. ಇವ್ರು ಬಂದರು, ಅವ್ರು ಬಂದರು, ಅಲ್ಲಿ ಅವ್ರ ಮನ್ಯಾಗ ಕುಂತರು, ಇವ್ರ ಮನ್ಯಾಗ ಕುಂತರು, ಚಾ ಕುಡಿದ್ರು, ಏನೇನೋ ಸುದ್ದಿಗಳ ಒಂದು ಎಲೆಕ್ಟ್ರಾನಿಕ್ ಮೀಡಿಯಾದಾಗ, ಕೆಲವೊಂದು ಯೂಟ್ಯೂಬ್ದಾಗ, ಕೆಲವೊಂದು ಇದ್ರಾಗ ಬರತ್ತಾವು. ನಾನು ಭಾಳ ಸೂಕ್ಷ್ಮವಾಗಿ ನೋಡ್ತಿರ್ತೇನೆ, ಅಯ್ಯೋ ನೋಡ್ತಿರ್ತೇನೆ. ಅಲ್ಲಿ ಪಾದ ಒಂದು ವಿಧಾನಸಭಾ ಚುನಾವಣೆಯೊಳಗೆ ಭಾಳಷ್ಟು ಬದಲಾವಣೆಗಳಾದವು. ಅಲ್ಲಿ ಉಪಮುಖ್ಯಮಂತ್ರಿ ಆದಂಥ ಲಕ್ಷ್ಮಣ್ ಸವದಿಯವರ ಕಾಂಗ್ರೆಸ್ಗೆ ಬರ್ತಾರೆ. ಆಮ್ಯಾಗ ಶ್ರೀಮಂತ್ ಪಾಟೀಲ್ರ ಬಿ ಜೆ ಪಿಗೆ ಹೋಗಿ ಮಂತ್ರಿ ಆಗ್ತಾರೆ, ಕಾಂಗ್ರೆಸ್ನಿಂದ ಆರಿಸಿ ಬಂದವ್ರ. ಅಲ್ಲಿ ಕುರ್ಚಿ ಶಾಸಕರ ಕಡಿವೆ ತಮ್ಮಣ್ಣವರ ಆರಿಸಿ ಬರ್ತಾರೆ. ಸ್ವತಃ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ವಿಧಾನಸಭಾ ಕಳೆದ ವಿಧಾನಸಭಾ ಚುನಾವಣೆಯೊಳಗೆ ಎರಡು ಸಾವಿರದ ಇಪ್ಪತ್ತ್ಮೂರರ ಒಂದು ವಿಧಾನಸಭಾ ಚುನಾವಣೆಯೊಳಗೆ ಕುಡಚಿ ಕ್ಷೇತ್ರಕ್ಕೆ ಬಂದ ಅಲ್ಲಿ ಕುಡಚಿ, ಕಾಗವಾಡ, ಅಥಣಿ ಮೂರೂ ಮಂದಿನ ಕೆಡಬೇಕಂತ ಲಕ್ಷಾಂತರ ಜನರು ಕೂಡ್ಸಿರ್ತಾರೆ. ಇವತ್ತಿಗೂ ಅದು ಎಲ್ಲ ಕಡೆ ಗೊತ್ತೈತಿ. ಆದ್ರೆ ದುರ್ದೈವ ಏನು ಅನ್ನೋದ ಮುಂದೆ ಹೇಳ್ತೇನೆ ನಿಮ್ಗೆ. ನಂತರ ಲಕ್ಷ್ಮಣ್ ಸವದಿ ಉಪಮುಖ್ಯಮಂತ್ರಿ ಆದವರು, ಕೆಲಸಗಾರರು, ಸಹಕಾರಿ ಮಂತ್ರಿ ಆದವರು, ಅನೇಕ ಮಂತ್ರಿ ಖಾತೆ ನಿರ್ವಹಣೆ ಮಾಡಿದಂಥ ಲಕ್ಷ್ಮಣ್ ಸವದಿ ಅವ್ರನ್ನ ಕೆಡವಲೇಬೇಕಂತೇಳಿ ಮಾಜಿ ಮುಖ್ಯಮಂತ್ರಿ ಬಿ ಎಸ್ ಯಡಿಯೂರಪ್ಪ ಆತು, ಗೃಹ ಮಂತ್ರಿ ಅಮಿತ್ ಶಾ ಅವರಾತು, ಅಲ್ಲಿ ಸ್ವತಃ ಅಥಣಿಗೆ ಬಂದ ಕಾರ್ಯಕ್ರಮ ಮುಗಿತಾರೆ. ಇಡೀ ರಾಜ್ಯದ ಎಲ್ಲ ಕೆಡವಾಕ, ಮೂರು ಮಂದಿನ ಕೆಡವಾಕ, ಒಂದು ಕಡೆ ತಮ್ಮಣ್ಣವರಾತು, ಒಂದು ಕಡೆ ಕಾಗೆ ಆತು, ಒಂದು ಕಡೆ ಸೌದಿ ಅವ್ರನ್ನ ಕೆಡಬೇಕಂತ ಇಡೀ ರಾಜ್ಯದ ಒಟ್ಟಾರೆ ಎಲ್ಲ ಸಂಘಟನೆಗಳನ್ನ ತಂದು ಅಲ್ಲೇ ಒಗಿತಾರೆ. ಆದ್ರೆ ಇವತ್ತು ಅವು ಕ್ಲಿಪ್ಪಿಂಗ್ಸ್ ಅದಾವ ನನ್ನ ಕಡೆ, ಮತ್ತೊಮ್ಮೆ ಹಾಕ್ತೇನೆ ನಿಮಗೆ. ಸಿದ್ದರಾಮಯ್ಯ ಬಂದಾಗ ಲಕ್ಷ್ಮಣ್ ಸವದಿ ಅವರ ಒಂದು ಮಾತು ಹೇಳ್ತಾರೆ. ಒಂದು ಕಡೆ ಹೆಗಲ್ ಮ್ಯಾಗ ತನ್ನ ತಮ್ಮಣ್ಣವ್ರನ್ನ ಆರಿಸ್ಕೊಂಡು ತೊಗೊಂಡು ಬಂದು ನಿಮ್ಮಂತೆ ಕೇಳಿಸ್ತಾನು, ಒಂದು ಕಡೆ ರಾಜು ಕಾಗೇನ ಆರಿಸ್ತಾರ್ತನ್ರಿ ಅಂತೇಳಿ ಸಿದ್ದರಾಮಯ್ಯಗೆ ಹೇಳಿದ್ದನು ಇವತ್ತಿಗೂ ಇತಿಹಾಸ ಪುಟದಾಗ ಐತೆ.
ಸಿದ್ದರಾಮಯ್ಯ ಸಾಹೇಬರಿಗೆ ಒಂದು ಭಾಷೆ ಕೊಡ್ತೀವಿ, ಕಾಗವಾಡ, ಅಥಣಿ, ಕುಡಚಿ ಇವರಿಬ್ಬರನ್ನು ಎರಡೂ ಹೆಗಲ ಮ್ಯಾಗ ಕುಣಿಸ್ಕೊಂಡು ವಿಧಾನಸಭಾ ಕಟ್ಟಿ ಹತ್ತುವಂತ ಕೆಲಸ ನಾನು ಮಾಡ್ತೀನಿ.
ಆದ್ರೆ ಅಲ್ಲಿ ಅನೇಕ ಜನ ಮಾತಾಡ್ರ, ಅವ್ರ ಕಬ್ಬು ಕಡಿಯಾಕ ಹಚ್ಕೊಡ್ತೇನು, ಅವ್ರನ್ನ ಅಲ್ಲಿ ಹಚ್ಕೊಡ್ತೇನು, ಇಲ್ಲಿ ಹಚ್ಕೊಡ್ತೇನು ಅಂತ ಏನೇನೋ ಎಷ್ಟೆಷ್ಟೋ ಲೀಡರ್ಗಳು ಏನೇನೋ ಭಾಷಣ ಮಾಡಿದ್ರು.
ಇಪ್ಪತ್ತ್ ಮೂರಂದ ಮುಂದೆ ಇಪ್ಪತ್ತೆಂಟರೊಳಗ ಅವ್ನ ಮನಿ ಹಚ್ಚ ಪೂರ್ಣ ಪ್ರಮಾಣ ಹಚ್ಚುನ. ಬರೀ ಕೆಡಿ ಹೊಟ್ಟೆ ಅಲ್ಲ, ಕೆಡಿ ಹೊಟ್ಟೆ ಅಲ್ಲ, ಎಲ್ಲಾ ಸಂಸ್ಥೆ ಖಾಲಿ ಮಾಡಿ ಅವ್ನ ಮತ್ತೇನ್ ಕಪ್ಪು ಕಸ ಕಸ ಹೋಗಾರ್ ಫ್ಯಾಕ್ಟ್ರಿ.
ಆದ್ರೆ ಅಲ್ಲಿ ಮೂರು ಜನ ಕುರ್ಚಿ ಒಳಗೆ ತಮ್ಮಣ್ಣವ್ರು ಬರ್ತಾರೆ, ಕಾಗವಾಡದ ಕಾಗೆಯವ್ರು ಆರಿಸಿ ಬರ್ತಾರೆ. ಅಥಣಿ ಒಳಗೆ ಲಕ್ಷ್ಮಣ್ ಸವದಿ ಅವರ ಎಷ್ಟು ಇಲೆಕ್ಷನ್ ಕುಂತಿರ್ತಾರಲ್ಲ, ಯಾವ ಇಲೆಕ್ಷನ್ದಾಗೂ ಇಷ್ಟು ಲೀಡ್ಲೆ ಬಂದಿರೋದಿಲ್ಲ. ಎಪ್ಪತ್ತೆರಡು ಸಾವಿರ ಲೀಡ್ಲೆ ಸೌದಿಯವರ ಆರಿಸಿ ಬರ್ತಾರೆ. ಅಂದ್ರೆ ಇಂತೆಲ್ಲ ದೊಡ್ಡ ಲೀಡರ್ಗಳು ಕುಂತಾಗನು ಅವ್ರು ತಮ್ಮ ಜೊತೆ ಇದ್ದವ್ರನ್ನ ಆರಿಸಿ ತೊಗೊಂಬಂತಾರಂದ್ರೆ ಅಥಣಿ ಮಂದಿ ಏನ್ರಿ ಅಂತಾರೆ. ಆದ್ರೆ ಇವತ್ತ ಮತ್ತೇನೇನೋ ಕೇಳಿ ಬರತ್ತಾವ. ಆ ನರೇಂದ್ರ ಮೋದಿ, ಅಮಿತ್ ಶಾ ಬಂದು ಗುದ್ದಾಡ್ದಾಗ ಹಿಂಗಾಗಿಲ್ರಿ ಅಂತೂ ಅನೇಕ ಜನ ನಮ್ಮ ವೀಕ್ಷಕರು ಹೇಳ್ತಿರ್ತಾರೆ. ಏನಾಗ್ತೈತೋ ಎಂತತ್ತೋ ಗೊತ್ತಾಗೋದಿಲ್ಲ. ಆದ್ರೆ ಅದಕ್ಕಿಂತ ಪವರ್ಫುಲ್ ಲೀಡ್ರುಗಳು ಏನರೇ ಬಂದಾಗ ಏನರೇ ಆಗ್ಬೋದ್ರಿ ಅಂತಾರೆ. ಆದ್ರೆ ಬೇರೆ ದೇಶದವ್ರು ಬಂದ ಇಲ್ಲಿ ಕ್ಯಾನ್ವಾಸ್ ಮಾಡೋಕ್ಕಂಕೂ ಸಾಧ್ಯ ಇಲ್ಲ. ಮುಂದಿನ ದಿನಮಾನದಾಗ ಹೆಂಗೆ ಯಾರು ಆರಿಸಿ ಬರ್ತಾರೋ, ಏನಾಗ್ತಾರೋ, ಎಂತಾಗ್ತಾರೋ ಅನ್ನೋದ Garddi Gammath ಹೇಳುವುದಿಲ್ಲ. ಆದ್ರೆ ಇವತ್ತು ಚರ್ಚೆ ನಡೆದದ್ದ ನಿಮ್ಮ ಮುಂದೆ ಇಡತ್ತೇವೆ. ನಾವು ಯಾರ ಪರವಾಗಿ ಇಲ್ಲ, ಯಾರ ವಿರುದ್ಧ ಇಲ್ಲ, ಇದ್ದದ್ದ ಆದ ಘಟನೆಗಳು ನಿಮ್ಮ ಮುಂದೆ ಹೇಳ್ತೇವೆ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.